ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಧ್ಯಾಯ ಎಂಟು, ಆರನೇ ತರಗತಿ ವಿಜ್ಞಾನ ಪ್ರಕಾಶನ ವಿಜ್ಞಾನ ಅಂತ ಬಂದಿರುವಂಥ ಹೊಸ ಪಠ್ಯ ಪುಸ್ತಕದಲ್ಲಿ ಅಧ್ಯಾಯ ಎಂಟು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಅನ್ನೋ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕೆಳಗಿನಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತೆ ಅಂತ ಕೇಳ್ತಾರೆ. ಇಲ್ಲಿ ನಾಲ್ಕರಲ್ಲಿ ನಮಗೆ ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ, ಇದು ಒಂದು ಕರೆಕ್ಟಾದ ಉತ್ತರ. ಇನ್ನು ಈ ಕೆಳಗಿನ ಕೊಟ್ಟಿರುವ ಯಾವ ಪ್ರಕ್ರಿಯೆಯಲ್ಲಿ ಆವಿಕರಣವು ಅತಿ ಪ್ರಮುಖ ಎಂಬುದನ್ನು ಗುರುತಿಸಿ ಅಂದಿದ್ದಾರೆ. ಇಲ್ಲಿ ನಾನು ಉತ್ತರ ಕೊಟ್ಟಿದ್ದೀನಿ, ಬಣ್ಣ ಹಚ್ಚುವ ಹಚ್ಚುವಾಗ ಇವುಗಳನ್ನು ಬಳಸಿ ಅನ್ನೋದು. ಇನ್ನು ಕಾಗದದ ಮೇಲೆ ಬರೆಯುವಾಗ ಇಂಕ್ ಪೆನ್. ಆಮೇಲೆ ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹೆಸರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು, ಇದನ್ನು ಪ್ರಶ್ನೆ ಬಂದಿರ್ತೈತೆ, ಉತ್ತರ ಕೂಡ ನೈಸರ್ಗಿಕ ಹುಲ್ಲು, ಈ ರೀತಿ ಉತ್ತರ ಇರುತ್ತದೆ. ಇನ್ನು ಐದನೇದು, ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ, ಐದನೇದು. ಇನ್ನು ಆರನೇ ಪ್ರಶ್ನೆ, ಒಳಚರಂಡಿಗಳಿಂದ ಕೆಸರು ತೆಗೆಯುವಾಗ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ ಅಂತ ಹೇಳ್ತಾರೆ. ಒಂದು ದಿನ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ. ಆವಿಕರಣ ಒಳಗೊಂಡಿರುವ ಚಟುವಟಿಕೆಗಳನ್ನು ಗುರುತಿಸಿ. ಆವಿಕರಣ ಪ್ರಕ್ರಿಯೆ ಅರಿವು ಚಟುವಟಿಕೆ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ? ನೀರು ನಮ್ಮ ಹಕ್ಕು ಎನ್ನುವ ಬದಲು ನೀರು ನಮ್ಮ ಜವಾಬ್ದಾರಿ ಬನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಒಂಬತ್ತನೇ ಉತ್ತರ. ಇನ್ನು ಹತ್ತನೇ ಉತ್ತರ. ಇಲ್ಲಿಗೆ ಒಂದು ಪಾಠದ ಪ್ರಶ್ನೋತ್ತರಗಳು ಎಂಡಾಗತ್ತೆ. ಅಧ್ಯಾಯ ಎಂಟು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ, ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಆದಷ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆದವ್ರಿಗೂ ನೀವು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ, ಅವರು ಕೂಡ ನೋಟ್ಸ್ ಬರೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆದಷ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.